ಸರ್, ಈಗ Darshan ಅವರು ಕನ್ನಡ ಚಿತ್ರರಂಗಕ್ಕೆ ಒಂದು ದೊಡ್ಡ ಆಸ್ತಿ. ಅಂದರೆ ಲೈಕ್ ಅವರು ಮಾಡಿದಂಥ ಎಲ್ಲ ಸಿನಿಮಾಗಳು ಸೂಪರ್ ಡೂಪರ್ ಹಿಟ್ ಆಗುತ್ತೆ. ಇದರಿಂದ ಸಾಕಷ್ಟು ಜನಕ್ಕೆ ಕೆಲಸ ಕೂಡ ಸಿಗುತ್ತೆ ಇಂಡಸ್ಟ್ರಿನಲ್ಲಿ. ಸೊ ಈಗ ಅವರು ಈ ರೀತಿ ಆರೋಪಿಯಾಗಿ ಒಂದು ರೀತಿ ಪೊಲೀಸ್ ಸ್ಟೇಷನಲ್ಲಿ ಇರೋದು ಜೊತೆಗೆ ಇದನ್ನೆಲ್ಲ ನೋಡಿದಾಗ ಏನಂತ ಅನಿಸುತ್ತೆ ಅಂತ ಅಂದರೆ, ಈಗ ಅವರು ಸಾಕಷ್ಟು ಸಮಾಜ ಸೇವೆನ ಮಾಡ್ಕೊಂಡು ಬಂದಿರುವಂಥದ್ದು ಯಾವಾಗ ಕೆಲವೊಂದು ವರ್ಷಗಳಿಂದ.
ಖಂಡಿತ
ಇನ್ನು ಸ್ಟಾರ್ ಆದಮೇಲೆ, ಸ್ಟಾರ್ಗಿಂತ ಮುಂಚೆನೇ ನೀವು ಅವ್ರನ್ನ ನೋಡಿದ್ದೀರ, Darshan ಅವ್ರನ್ನ ಆ್ಯಸ್ ಎ ಕರಿಯ ಸಿನಿಮಾದಿಂದ.
ಖಂಡಿತ ಹೌದು
ಆವಾಗ ಹೇಗಿರ್ತಾಯಿದ್ರು Darshan ಅವರು ನಿಮ್ಮ ಜೊತೆ ಎಲ್ಲ, ಜೊತೆಗೆ ಸೆಟ್ಟಲ್ಲಾಗಿರ್ಬೋದು, ಮತ್ತು ಅವರ ನಡವಳಿಕೆ ಈಗ ಏನಿದೆ ಅಂದರೆ, ಲೈಕ್ ಅವರು ಒಂದು ರೀತಿ ಜಾಸ್ತಿ ಕೋಪಿಷ್ಟ ಅಂತ ಎಲ್ಲ ಹೇಳ್ತಾರೆ. ಸೊ ಅವಾಗ ಹೇಗಿದ್ರು? ಯಾಕಂದರೆ ಕನ್ನಡ ಚಿತ್ರರಂಗದಲ್ಲಿ ಮೋಸ್ಟ್ ಹ್ಯಾಂಡ್ಸಮ್ ಪರ್ಸನ್ ಅಂತ ಅಂತ ಬಂದಾಗಲೂ ಅದು Darshan ಅವರೇ. ಕರಿಯ ಸಿನಿಮಾದಲ್ಲಿ ಸೂಪರ್ಬಾಗಿದ್ದಾರೆ. ಸೊ ಹೇಗಿರ್ತಾ ಇದ್ರು ಸರ್ ಅವಾಗೆಲ್ಲ?
ಮೇಡಮ್, ಆವಾಗಿನ ದಿವಸದಲ್ಲಿ ಕರಿಯ ಮಾಡೋವಂಥ ದಿವಸದಲ್ಲಿ ತುಂಬಾ ಚೆನ್ನಾಗಿ, ಆಮೇಲೆ ನಮಗೆ ಒಂಥರ ಆ ವ್ಯಕ್ತಿ ಒಂದು ಅಜಾನುಭಾವು ಹೈಟ್ ಇರೋದು ನೋಡಿದ್ರೆ ಭಾಳ ಖುಷಿ ಆಗೋದು. ಒಂದು ಹೀರೋ ಅನ್ನೋದಕ್ಕೆ ಕನ್ನಡ ಇಂಡಸ್ಟ್ರಿಲಿ ಒಂದು ಹೀರೋ ಅಂದರೆ ಒಂದು ನಮಗೆ ಕಣ್ಣು ಕಟ್ಟೋ ಥರ ಒಂದು, ನಾವು ಅವ್ರ ಪಕ್ಕದಲ್ಲಿ ನಿಂತ್ಕೊಂಡು ಒಬ್ಬರು ಕಲಾವಿದ್ರು, ಏನು ನಾವೇ ಚಿಕ್ಕ ಚಿಕ್ಕ ಕಲಾವಿದರು ಅವ್ರ ಹತ್ರ ನಿಂತ್ಕೊಂಡು ಅಷ್ಟು ಖುಷಿ ಆಗೋದು ಮೇಡಮ್. ಅಂದರೆ ಅಷ್ಟು ಹತ್ರ ಆಗಿದ್ರು ಆ ಥರದ್ದು ಒಂದು ಮಾತು ಕೂಡ ಕೆಟ್ಟದಾಗಿ ಯಾರು ಮಾತಾಡ್ತಾರೆ, ಎಲ್ಲರನ್ನೂ ಸ್ನೇಹಿತರ ರೀತಿಯಲ್ಲೇ, ಎಲ್ಲರನ್ನೂ ಸ್ನೇಹಿತರ ರೀತಿಯಲ್ಲೇ ನೋಡ್ತಿದ್ರು, ಪ್ರೀತಿಯಿಂದ ನೋಡ್ತಿದ್ರು ಮೇಡಮ್. ಯಾಕಂದರೆ ಅವನು ದೊಡ್ಡವರು, ಇವ್ರು ಚಿಕ್ಕವರು, ಪ್ರೊಡಕ್ಷನ್ ಬಾಯ್ನೂ ಕೂಡ ತುಂಬ ಚೆನ್ನಾಗಿ ಮಾಡ್ತಾರೆ. ಏಯ್, ನಾನು ಲೈಟ್ ಬಾಯಾಗಿ ಕೆಲಸ ಮಾಡ್ತಾಯಿದ್ದೀನಿ, ಅವ್ರನ್ನ ಯಾರು ಅವ್ರ ಮುಂದೆ ಯಾರಿಗೂ ಯಾರಿಗೂ ಭಯಂಗಿರಲಿಲ್ಲ. ಆ ಥರದ್ದು ಒಂದು ಒಳ್ಳೆಯ ವ್ಯಕ್ತಿತ್ವ ಇರೋಂಥ ವ್ಯಕ್ತಿ ಮೇಡಮ್. ನಮಗಂತೂ ಈ ಥರ ಇನ್ಸಿಡೆಂಟ್ ಆಗಿದೆ ಅಂದರೆ ತುಂಬಾ ನೋವಾಗ್ತಾ, ತುಂಬ ಬೇಸರ ಆಗ್ತಿದೆ. ಆಗಬಾರ್ದಿತ್ತು, ಏನಾಗಿದೆ ಅಂತ ನಮ್ಗೆ ಗೊತ್ತಾಗ್ತಾಯಿಲ್ಲ. ಈ ಥರದ್ದು ಯಾಕೆ ಆ ವ್ಯಕ್ತಿ ಜೀವನದಲ್ಲಿ ಏನೋ ದೃಷ್ಟಿ ಜಾಸ್ತಿ ಆಗಿದೆನೋ ಅಂತ ಅನ್ಸ್ಬಿಡುತ್ತೆ. ಈ ಥರ ಆಗಿದೆ ಅಂದರೆ ಒಂದು ದೃಷ್ಟಿ ಜಾಸ್ತಿ ಆಗಿದೆ. ಜನಗಳ ಮೊದಲೇ ನಮ್ಮ ಹಿರೀಕರು ಹೇಳ್ತಿದ್ರು, ಕಣ್ಣು ದೃಷ್ಟಿ ಜಾಸ್ತಿ ಆದರೆ, ಜನಗಳ ಕಣ್ಣು ದೃಷ್ಟಿ ಜಾಸ್ತಿ ಆದರೆ ಏನಾದ್ರು ಒಂದು ಅಡೆತಡೆಗಳು ಬರ್ತವೆ ಅಂತ ಹಿರೀಕರು ಹೇಳ್ತೀರ. ಅದನ್ನು ಏಕೆಂದರೆ ಆ ಗಾದೆ ಮಾತಿದೆ, ಕಣ್ಣು ದೃಷ್ಟಿ ಜಾಸ್ತಿ ಆದರೆ ಏನಾದ್ರು ತೊಂದರೆ ಆಗುತ್ತೆ ಅಂತ. ಆ ರೀತಿ ಏನಾದ್ರು ಆಗ್ಬೋದು, ಆಗಿದೆ ಅಂತ ಅನ್ಸ್ಕೊತೀನಿ ಮೇಡಮ್. ಅವ್ರು ಇರೋಂಥ ಮನಸ್ಸು ಈ ಥರ ಕೊಲೆ ಮಾಡಬೇಕು, ಈ ಥರ ಏನೋ ಕೆಟ್ಟದ್ದು ಮಾಡಬೇಕು ಅಂತ ಉದ್ದೇಶನೇ ಇಲ್ಲ ಮೇಡಮ್. ಖಂಡಿತವಾಗಿ ಹೇಳ್ತೀನಿ, ಆ ಥರ ಉದ್ದೇಶನೇ ಇಲ್ಲ ಅವ್ರಿಗೆ.